ಅವ್ರ ಬೆನ್ನ ಅವರೇ ತಟ್ಕೋತಾ ಇದ್ದಾರೆ ಅಷ್ಟೇ. ಇದು ಏನಿಲ್ಲ, ಇದು ನನ್ನ ಬೆನ್ನ ತಟ್ಕೊಂಡಂಗೆ. ಯಾರೂ ಅವ್ರ ಬೆನ್ನು ತಟ್ತಾ ಇಲ್ಲ. ಯಾರಾದರೂ ಫಲಾನುಭವಿಗಳು ಅವರೇ ಈ ಒಂದು ಕಾರ್ಯಕ್ರಮ ಮಾಡಿ ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ಕರೆಸಿ ಕಾರ್ಯಕ್ರಮ ಮಾಡಿದರೆ, ಸಮಾವೇಶ ಮಾಡಿದರೆ ಅದು ಅರ್ಥಪೂರ್ಣವಾದಂಥ ಸಮಾವೇಶ ಅಂತ ಹೇಳುವುದಾಗಿತ್ತು. ಇದು ಇವರೇ ಮಾಡ್ಕೊತಾ ಇದ್ದಾರೆ. ನಾವು ಸಾಧನೆ ಮಾಡಿದೀವಿ ಸಾಧನೆ ಮಾಡಿದೀವಿ ಅಂತ. ಯಾವುದಾದ್ರೂ ಶಕ್ತಿ ಯೋಜನೆಗಳಲ್ಲಿ ಬಸ್ ಒಂದು ಬಿಟ್ಟರೆ ಯಾವುದೂ ಕೂಡ ಸಂಪೂರ್ಣವಾಗಿ ಕಾರ್ಯಗತ ಆಗ್ತಾ ಇಲ್ಲ. ಐತೆ ಒಂದು. ಆದರೂ ಅವ್ರು ಹೇಳ್ಕೊಂಡು ಹೋಗ್ತಾವ್ರೆ, ನಾವು ಮಾಡಿದ್ದೀವಿ, ಇಷ್ಟು ಮಾಡಿದ್ದೀವಿ, ಅಷ್ಟು ಮಾಡಿದ್ದೀವಿ ಅಂತ. ಈ ಒಂದು ಸಲ ಎರಡು ಸಾವಿರ ರೂಪಾಯಿ ಒಂದು ಅಷ್ಟು ಜನಕ್ಕೆ ಬಂದರೆ ಇನ್ನಿಷ್ಟು ಜನಕ್ಕೆ ಬಂದಿರಲ್ಲ, ಮುಕ್ಕಾಲು ಭಾಗ ಜನರಿಗೆ. ಅದೇ ಕಾಲು ಭಾಗ ಜನರಿಗೆ ಬಂದಿರುತ್ತೆ. ಮತ್ತೊಂದು ಸಲ ಮುಂದಿನ ತಿಂಗಳಿಗೆ ಇಲ್ಲಿ ಮುಕ್ಕಾಲು ಭಾಗ ಜನಕ್ಕೆ ಬಂದರೆ ಇಲ್ಲಿ ಕಾಲು ಭಾಗ ಜನರಿಗೆ ಬಂದಿರುತ್ತೆ. ಆ ರೀತಿ ಶಕ್ತಿ ಯೋಜನೆಯೂ ಸಂಪೂರ್ಣವಾಗಿ ಅವರು ಪೂರ್ಣವಾಗಿ ಇಂಪ್ಲಿಮೆಂಟ್ ಮಾಡೋಕ್ಕಾಗಿಲ್ಲ. ಎಲ್ಲ ಐದು ಐದು ಯೋಜನೆಗಳು ಕೂಡ, ಬಸ್ದು ಒಂದು ಕೂಡ ಅದು ಕಣ್ಣು ಕಾಣ್ತಾ ಇದೆಯಲ್ಲ, ಹಾಗಾಗಿ ಅದನ್ನು ಮಾಡ್ತಾ ಇದ್ದಾರೆ. ರಾಮಲಿಂಗಾರೆಡ್ಡಿ ಅವರ ಒಂದು ನೇತೃತ್ವ ನಡೀತಾ ಇದೆ, ಇಲ್ಲ ಅಂತ ಹೇಳಲ್ಲ. ಆದರೆ ಸಮಾವೇಶ ಯಾವ ಉದ್ದೇಶಕ್ಕೆ ಸಮಾವೇಶ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ನೀವೇ ನೋಡ್ತಾ ಇದ್ದೀರಾ, ಕಳೆದ ಒಂದು ಎರಡು ತಿಂಗಳಿಂದ ಇವ್ರು ರಾಜ್ಯದ ಬಗ್ಗೆ, ರಾಜ್ಯದ ಜನದ ಬಗ್ಗೆ ಯಾವುದಾದ್ರು ಯಾವುದಾದ್ರೂ ಒಂದು ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಬೇಕಾಗಿರೋದು ಮುಖ್ಯಮಂತ್ರಿ ಕುರ್ಚಿಗಳು. ಈ ಸಿದ್ದರಾಮಯ್ಯರ ಪರವಾಗಿ, ಮುಖ್ಯಮಂತ್ರಿಗಳ ಪರವಾಗಿ ಅನೇಕರು ಶಾಸಕರು ಲಾಬಿ ಮಾಡ್ತಾ ಇದ್ದಾರೆ. ಡಿ ಕೆ ಶಿವಕುಮಾರ್ ಪರವಾಗಿ ಪರೋಕ್ಷವಾಗಿ ಪರೋಕ್ಷವಾಗಿ ಎದುರ್ಕೊಂಡು ನೂರಾರು ಶಾಸಕರು ಅವ್ರಿಗೂ ಕೂಡ ಬೆಂಬಲ ಕೊಡ್ತಾ ಇದ್ದಾರೆ. ಅವ್ರು ಅದಕ್ಕೆ ಹೇಳಿದ್ದು, ಯಾರು ಉಸ್ತುವಾರಿಗಳು ಬಂದ್ರಲ್ಲ ಸುರ್ಜೇವಾಲ, ಅವ್ರ ಜೊತೆ ನಾವು ಪ್ರತ್ಯೇಕವಾಗಿ ಮಾತಾಡಬೇಕು ಸರ್ ಅಂತ, ಬಹಿರಂಗ ನಾವು ಮಾತಾಡೋಕ್ಕಾಗಲ್ಲ ಶಾಸಕರು ಅಂತ. ಅವರು ಎಲ್ಲರೂ ಕೂಡ ಡಿ ಕೆ ಶಿವಕುಮಾರ್ ಆಗಲಿ ಮುಖ್ಯಮಂತ್ರಿ ಅಂತಲೂ ಕೂಡ ಇದೆ.
ಅಂದ್ರೆ ಸಿದ್ದರಾಮಯ್ಯ ಅವ್ರ ಕಂಡ್ರೆ ಶಾಸಕರಿಗೆ ಭಯ ಇದೆ ಅಂತನಾ?
ಹಾಂ, ಸಿದ್ದರಾಮಯ್ಯ ಹಾಂ ಖಂಡಿತ ಭಯ ಇದೆ, ಖಂಡಿತ ಭಯ ಇದೆ. ಹಾಗಾಗಿ ಪಾಪ ಅವರು ಎಲ್ಲ ಎದುರ್ಕೊಂಡು ಅವರು ಸೀಕ್ರೆಟಾಗಿ ವರಿಷ್ಠರಿಗೆ ಹೇಳಿದ್ದಾರೆ, ಏನು ಹೇಳ್ಬೇಕಂತ ಹೇಳಿದ್ದಾರೆ. ಹಾಂ, ಆದರೆ ಅದು ಅವ್ರ ಪಕ್ಷಕ್ಕೆ ಸಂಬಂಧಪಟ್ಟಿದ್ದು, ಯಾರು ಮುಖ್ಯಮಂತ್ರಿ ಮಾಡ್ತಾರೆ ಅದು ಅದು ಅವ್ರಿಗೆ ಸೇರಿದ್ದು.
ಓಕೆ ಸರ್,
ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋಕ್ಕೋಗಲ್ಲ. ಆದರೆ ಸಾಧನೆ ಇವ್ರು ಹೇಳಿದ್ರಲ್ಲ, ಇದು ಖಂಡಿತವಾಗಿಯೂ ಚುನಾವಣೆ ನಾನು ಬಿ ಜೆ ಪಿ ರಾಜ್ಯಾಧ್ಯಕ್ಷ ಆಗಿದ್ದರೆ ಮೊದಲು ಮಾಡ್ತಾ ಇದ್ದಿದ್ದು ಇವ್ರು ಘೋಷಣೆ ಮಾಡಿದ್ರಲ್ಲ ಗ್ಯಾರಂಟಿ ಯೋಜನೆಗಳ, ನಾನು ಸುಪ್ರೀಂ ಕೋರ್ಟ್ ಸ್ಟೇ ತಂದ್ಬಿಡ್ತಾ ಇದ್ದೆ ಅವತ್ತೇ, ಅವ್ರೇನು ಪ್ರಣಾಳಿಕೆಗೆ ತಂದ್ಬಿಡ್ತಾ ಇದ್ದೆ ನಾನು.
ಗ್ಯಾರಂಟಿಗಳು.
ಚುನಾವಣೆ ಮೊದಲೇ, ಚುನಾವಣೆ ಪೋಸ್ಟ್ಪೋನ್ ಆದ್ರೂ ಪರವಾಗಿರ್ಲಿಲ್ಲ, ಮೊದಲು ಕೆಲಸ ಮಾಡಬೇಕಾಗಿತ್ತು. ಅದು ಜನ ವಿರೋಧಿ, ಅದು ಯಾರಿಗೆ ಇಷ್ಟ ಇದೆ ಹೇಳಿ? ಯಾರ್ದೋ ಟ್ಯಾಕ್ಸ್ ತೊಗೊಂಡೋಗಿ ನೀವೇನೋ ಮಾಡ್ತೀವಿ ಅಂದ್ಬಿಟ್ರೆ ನೀವು ಉಡಾಯಿಸ್ಕೊಳ್ತಾ ಇದ್ರೆ, ನೀವು ಚಿಂದಿ ಮಾಡ್ತಾ ಇದ್ರೆ ಖಂಡಿತ ಅದು ಸರಿ ಇಲ್ಲ. ಅವ್ರು ಏನೋ ಮಾಡ್ಕೊಂಡು ಹೋಗ್ಲಿ ಬಿಡಿ, ಅವ್ರ ಪಕ್ಷಕ್ಕೆ ಸಂಬಂಧಪಟ್ಟಿದ್ದು.
ಸರಿ ಸರ್, ಈಗ ನಿಮ್ಮ ಚಿತ್ರ ಭಗೀರಥ ಚಿತ್ರ ಈಗ ಸಕ್ಸಸ್ಫುಲ್ ಆಗಿ ಒನ್ ಫಿಫ್ಟಿ ಡೇಸ್ ಹೋಗಿದೆ, ಎಷ್ಟು ಖುಷಿ ಇದೆ ಸರ್?
ಒಟ್ಟಿನಲ್ಲಿ ಅವ್ರ ಬೆನ್ನು ಅವ್ರು ತಡ್ಕೊಂಡು ಮಾಡ್ಕೊತಾ ಇದ್ದಾರೆ. ಅದ್ರ ಬ ತುಂಬ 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 ಖುಷಿ ಆಗ್ಬಿಟ್ಟಿದೆ. ನಾವು ಅಷ್ಟೊಂದು ನಿರೀಕ್ಷೆ ಮಾಡಿರಲಿಲ್ಲ. ಆದರೂ ಆ ಜನರು ಒಂದು ಪ್ರೀತಿ, ವಿಶ್ವಾಸ, ಪ್ರೇಕ್ಷಕರದು, ಅವ್ರು ಒಂದು ಸಲ ನೋಡೋದು, ಎರಡು ಸಲ ನೋಡೋದು, ನಾನು ಹುಡುಕೊಂಡು ಬಂದು ಯಾವುದಾದ್ರು ಒಂದು ಸನ್ನಿವೇಶ ಹೇಳಲೇಬೇಕು ಅಂತ ಎಷ್ಟೋ ದಿವಸ ಪ್ರೇಕ್ಷಕರು ಹುಡುಕೊಂಡು ಬಂದು ಮಾತಾಡಿದ್ದಾರೆ ನನ್ನ ಹತ್ರ, ಸರ್ ಆ ಸೀನ್ ತುಂಬ ಚೆನ್ನಾಗಿ ಮಾಡಿದೆ ಸರ್, ಗಂಭೀರವಾಗಿ ಮಾಡಿದ್ದೀರಾ ಸರ್, ಅದು ಇದು ಚೆನ್ನಾಗಿ ಬಂದಿದೆ ಸರ್, ಆ್ಯಕ್ಟಿಂಗ್ ಚೆನ್ನಾಗಿ ಬಂದಿದೆ ಸರ್, ವಿಷಯ ಸಬ್ಜೆಕ್ಟು ಸ್ಟೋರಿ ಅಷ್ಟು ಚೆನ್ನಾಗಿದೆ ಸರ್. ಎಲ್ಲರೂ ಎಲ್ಲ ಕಡೆಯಿಂದನೂ ಕೂಡ ಒಂದು ಮೆಚ್ಚುಗೆ ವ್ಯಕ್ತ ಆಯಿತು ನಮಗೆ. ಅದರಲ್ಲೂ ಡಾಕ್ಟರ್ ರಾಜ್ಕುಮಾರ್ ಮನೆಯವರು ಎಲ್ಲರೂ ಕೂಡ ಸಿನಿಮಾ ನೋಡಿದ್ದಾರೆ, ಎಲ್ಲರೂ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಭಾಳ ಖುಷಿ ಆಗ್ತಾ ಇದೆ ನನಗೆ. ಇನ್ನೂ ಕೆಲವು ಭಾಗಗಳಲ್ಲಿ, ರಾಜ್ಯದ ಕೆಲವು ಭಾಗಗಳಲ್ಲಿ ಮುಂದಿನ ವಾರಗಳಲ್ಲಿ ಅದು ಬಿಡುಗಡೆ ಆಗ್ತಾ ಇದೆ. ಸೊ ಎಲ್ಲ ಪ್ರೇಕ್ಷಕರು ಯಾರ್ಯಾರು ನೋಡಿಲ್ಲ ಅವರೆಲ್ಲ ದಯವಿಟ್ಟು ಈ ಭಗೀರಥ ಸಿನಿಮಾ ನೋಡಿ ನಮಗೆಲ್ಲ ಆಶೀರ್ವಾದ ಮಾಡಬೇಕು ಅಂತ ನಾನು ಕೋರ್ಕೊಳ್ತಾ ಇದ್ದೀನಿ.
ಸರ್, ಈಗ ಕಾಟೇರ ಮತ್ತೆ ಕಾಂತಾರ ಚಿತ್ರ ಬಿಟ್ರೆ ನಿಮ್ಮ ಭಗೀರಥ ಚಿತ್ರನ ನೂರು ದಿನ ದಾಟಿರ್ತಕ್ಕಂಥದ್ದು ತುಂಬಾ ಖುಷಿ ಅನ್ಸುತ್ತಾ ಅಂತ?
ಇಲ್ಲ, ಖಂಡಿತವಾಗಿಯೂ ಖುಷಿ ಆಗುತ್ತೆ. ಏಕೆಂದರೆ ನಾನು ಮೊನ್ನೆನೇ ಹೇಳಿದೆ, ಹೊಸಬ್ರಾಗಲಿ ಹಳುಬ್ರಾಗಲಿ ಯಾರೇ ಸ್ಟಾರ್ಸ್ ಆಗಲಿ ಸಿನಿಮಾ ಚೆನ್ನಾಗಿ ಮಾಡಿದರೆ ಜನ ಬಂದು ನೋಡ್ತಾರೆ ಅಂತ ಅನ್ನೋದಕ್ಕೆ ಸಾಕ್ಷಿ ನಮ್ಮ ಭಗೀರಥ ಸಿನಿಮಾನೇ.
ಹೌದು.
ಸಿನಿಮಾ ಚೆನ್ನಾಗಿದ್ರೆ ಬಂದು ನೋಡ್ತಾರೆ. ಹಾಗಾಗಿ ನಾವು ಉತ್ತಮ ಒಂದು ಮೆಸೇಜು, ಸನ್ನಿವೇಶಗಳು ಮತ್ತು ಜನರಿಗೆ ಇಷ್ಟ ಆಗುವಂಥ ಒಂದು ಪಾತ್ರನ ಇದು ಮಾಡಬೇಕಾಗುತ್ತೆ. ಉಪೇಂದ್ರ ಅವರು ಒಂದು ಸಲ ಅವ್ರಿಗೆ ಇಲ್ಲಿ ಒಂದು ಸನ್ಮಾನ ಮಾಡಿದ್ರು ಮೈಸೂರಲ್ಲಿ. ಆಗ ರವಿ ಬೆಳಗೆರೆಯವರು ಅವ್ರು ಹೇಳಿದ್ರು ಅವ್ರಿಗೆ, ನೋಡಿ ನೀವೊಬ್ಬರೊಂದು ಐಕಾನ್ ಆಗಿದ್ದೀರಾ, ಯೂತ್ಸ್ ಎಲ್ಲ ನಿಮ್ಮನ್ನೇ ಫಾಲೋಅಪ್ ಮಾಡ್ತಾ ಇದ್ದಾರೆ, ಸಿನಿಮಾ ಅನ್ನೋದು ವೆರಿ ವೆರಿ ಸ್ಟ್ರಾಂಗ್ ಮೀಡಿಯಾ, ನೀವು ದಯವಿಟ್ಟು ದೇಶಭಕ್ತರು ಯಾರ್ಯಾರು ಇದ್ದರು ಮಹಾಪುರುಷರುಗಳು ಅವರ ಒಂದು ಪಾತ್ರಗಳನ್ನು ನೀವು ಮಾಡಿ, ಇವತ್ತಿನ ಯುವ ಜನಾಂಗಕ್ಕೆ ಅಂಥ ಒಂದು ಆದರ್ಶಗಳನ್ನು ತುಂಬಿ ಅಂತ ಹೇಳಿದ್ರು. ಅದು ಅದು ಎಷ್ಟು ಅರ್ಥಪೂರ್ಣವಾಗಿ ಮಾತಾಡಿದ್ರು ಅದನ್ನು. ಅಂಥ ಕೆಲಸ ಆಗಬೇಕು. ನಮ್ಮ ಎಲ್ಲ ನಾಯಕ ನಟರುಗಳು ಕೂಡ ಐತಿಹಾಸಿಕ ಮತ್ತು ನಮ್ಮ ಈಗಾಗಲೇ ನಾವು ಕೆ ಎಸ್ ರಾಮಯ್ಯ ಅವ್ರದ್ದು ಈ ಕಾರ್ಯಕ್ರಮ ಭಾಗವಹಿಸಿದ್ವಿ. ಅವ್ರ ಬಗ್ಗೆ ಎಷ್ಟೋ ಜನರಿಗೆ ಗೊತ್ತಿಲ್ಲ ಇವತ್ತು.
ಸರ್, ಈಗ ನೂರೈವತ್ತು ದಿನ ಓಡಿದೆ.
ಭಗೀರಥ ಟು ಏನಾರ ಬರುತ್ತಾ ಸರ್?
ಮುಂದಿನ ದಿನ ಮುಂದಿನ ದಿನಗಳಲ್ಲಿ ಪ್ಯಾನ್ ಇಂಡಿಯಾ ಮೂವಿ ಏನಾರು ಮಾಡ್ತೀರಾ ಸರ್?
ಸರ್ ಖಂಡಿತ ಈಗಾಗಲೇ ಎಲ್ಲ ನಡಿ ನಡೀತಾ ಇದೆ, ರೆಡಿ ಆಗ್ತಾ ಇದೆ. ಪಾರ್ಟ್ ಟೂಗೆ ಇದು ಭಗೀರಥ ರೆಡಿ ಆಗ್ತಾ ಇದೆ. ಸೊ ಅದಕ್ಕೆ ಮೊದಲು ಈಗ ನಮ್ಮದು ಏನು ಸಿನಿಮಾ ರೆಡಿಯಾಗಿದೆ, ದಿಗ್ದರ್ಶಕ, ಅದನ್ನು ಅದು ಬಿಡುಗಡೆ ಮಾಡ್ತಾ ಇದ್ದೀವಿ.
ಪ್ಯಾನ್ ಪ್ಯಾನ್ ಇಂಡಿಯಾ ಮಾಡ್ತೀರಾ ಸರ್?
ಪ್ಯಾನ್ ಇಂಡಿಯಾ ಮಾಡ್ತಾ sir?
ಹಾಂ ಹೌದು, ಖಂಡಿತವಾಗಿ ಅದು ದಿಗ್ದರ್ಶಕ ಇದು ಪಂಚಭಾಷೆಗಳಲ್ಲಿ ರೆಡಿಯಾಗಿದೆ. ಅದು ಕೂಡ ಬಿಡುಗಡೆ ಇನ್ನು ಎರಡೇ ತಿಂಗಳು ಅದು ಬರ್ತಾ ಇದೆ. ಸೊ ಪ್ರೇಕ್ಷಕರನ್ನ ನಾನು ಮತ್ತೊಮ್ಮೆ ನಾನು ಮನವಿ ಮಾಡ್ತಾ ಇದ್ದೀನಿ, ಯಾರ್ಯಾರು ನೋಡಿಲ್ಲ ದಯವಿಟ್ಟು ಸಿನಿಮಾ ನೋಡಿ ರಾಜ್ಯದಂತ ಇದೆ.
ಲೋಗೋ ಟರ್ನ್ ಮಾಡಿ ಜಿ ಮೈಸೂರು ಬಂದು.
Thank you,
ಹಾಂ,
Okay sir, thank you, all the best.
thank you.
thank you sir, thank you.